ಎಂತ ಕಾಲ ಬಂತು, ಎಂತ ಕಾಲ ಬಂತು, ಇಲ್ಲಾರ ಬದಲಾಯ್ತು. ಸಂತೆ ಎಂಬುದು ಕೆಳಗೈತಿ, ಸತ್ಯ ಎಂಬುದು ಮ್ಯಾಲೈತಿ. ಸಂತೆ ಎಂಬುದು ಕೆಳಗೈತಿ, ಸತ್ಯ ಎಂಬುದು ಮ್ಯಾಲೈತಿ. ಉಳಿದಿರದೆಲ್ಲ ಸಾಲ ಮಾಡಿ ಸಾಲ ಮಾಡಿ ಬದಲಾಯ್ತಿ. ಎಂತ ಕಾಲ ಬಂತು, ಯಾಕ ಬದಲಾಯಿತು?
ಹಲೋ.
ಎಂತ ಕಾಲ ಬಂತ್ರಿ, ಎಂತ ಎಡವಟ್ ಕಾಲ ಬಂತ್ರಿ ಅಂತೀನಿ. ಅಲ್ರಿ, ನಿನ್ನೆ ಹೆಣ್ಣು ನೋಡಕ್ ಹೋಗಿದ್ವಿ, ಈ ಕುಳ್ಳ ನಾನು ಹೆಣ್ಣು ನೋಡಕ್ ಹೋಗಿದ್ವಿ. ನಿಮ್ಮ ಮನ್ಯಾಗ ಅಡ್ಕಿ ತೋಟ ಐತನಪ್ಪ ಅಂತ ಕೇಳ್ತಾರ, ಮತ್ ಬೋರ್ ಅದವನಪ್ಪ ಅಂತ ಕೇಳ್ತಾರ, ಎಷ್ಟ್ ಎಕರೆ ಹೊಲ ಐತಪ್ಪ ಅಂತ ಕೇಳ್ತಾರ. ಎಲ್ಲ ಓಕೆ ಇದ್ರು ತಂದೆ ತಾಯಿ ಅದರನಪ್ಪ ಅಂತ ಕೇಳ್ತಾರ.
ಇಲ್ಲ ಅಂತೀವಿ.
ಯಾಕಂತ ಕೇಳಿದ್ರ ಅವ್ರಿಗೆ ತಂದೆ ತಾಯಿನಾರ ಮಾಡ್ದಂತ. ಹಿಂಗಾದ್ರ ನಮ್ಮಂತ ಹ್ಯಾಗದ್ ಹುಡ್ರ ಗತಿ ಹೆಂಗ್ರಿ ಅಂತ.
ಇಲ್ಲ, ಬೇಡ ಅಂತ ಬಂದ್ವಿ.
ಅಲ್ರಿ, ಆ ಪಂಚರ್ ಅಂಗಡಿ ಮಾಡಿ ಪಂಚರ್ ಆಗ್ಬೇಡಲ್ಲ ಅಂತ ನಮ್ಮ ಅಪ್ಪ ಹೇಳಿದ ಮಾತು ಸುಳ್ಳು ಆಗ್ಲಿಲ್ರಿ. ಆಗಲ್ ಹನ್ನೆರಡು ತಾಸು ಪಂಚರ್ ತಿದ್ದಿದ್ರು ಹೊಟ್ಟಿಗೆ ಮುದ್ದಿಲ್ಲ, ಕಣ್ಣಿಗೆ ನಿದ್ದಿಲ್ಲ, ಗದ್ಲಕ್ ನಾವು ಇದ್ದವ್ರಿ. ಅಂದಂಗ ಬ್ಯಾಂಕ್ನಾಗ ಲೋನ್ ತೆಗೆದು ನಾಳೆಗೊಂದು ದೊಡ್ಡ ಗ್ಯಾರೇಜ್ ಓಪನಿಂಗ್ ಮಾಡಿ ಸುತ್ತಮುತ್ತಲ ಯಾರ ಗ್ಯಾರೇಜ್ ಸಂಘಕ್ಕೆ ನಾವ ಅಧ್ಯಕ್ಷಕವ್ರಿ, ನಾವ ಅಧ್ಯಕ್ಷಕವಿ. ಅಧ್ಯಕ್ಷರಾಗಿ ಹಣದ ಹಣದ ಹೊಳಿನ ಹರಿಸ್ತವ್ರಿ. ಯಾಕೋ ಇತ್ತ ಸಪ್ಪಳಕತ್ತಾರ?
ಈ ಕಡೆಗೆ
ಗಲ್ ಗಲ್ ಗಾಡಿ ಮಳಿ ಸಪ್ಪಳ.
ಈ ಕಡೆಗೆ ಬರಕಾತತೆ, ಈ ಕಡೆಗೆ ಬರಕಾತತೆ ಬಂದು.
आओ मजायला उशीर जायला, आओ मजायला उशीर जायला, बघताही रिक्षावाला कवाटी माझी, बघताही रिक्षावाला, बघताही रिक्षावाला, कवाटी माझी, बघताही रिक्षावाला. ರೀ ಯಜಮಾನ್ರ, ಸ್ವಲ್ಪ ಬಿಟ್ಟು ನಿಂದಿರ್ತೀರೇನ ದಾರಿನ?
ಈಗಿನ ಹುಡುಗಿಯರಿಗೆ
ಇದು ಯಾವ್ದಿದು ಎಕ್ಸ್ಟ್ರಾ ಪ್ಲೇಯರ್ ಗಿಟ್ಟು ಹೋತ?
ಈಗಿನ ಹಿಂಗೇನ್ರಿ ಕಣ್ಣ ಕಾಣಲ್ಲ ಅಂತಂದ್ರೆ ಅಲ್ರಿ, ನಮ್ಮಂತ ಇಪ್ಪತ್ತೆರಡು ತುಂಬಿದ ನವ ತರುಣಗ ಯಜಮಾನ್ರಿ ಅಂತೀರಲ್ರಿ ಬಾಯರ, ಹಿಂಗ್ ಯಾಕೆ ನಿಮ್ಮ ಬಾಯಿಂದ ಬಾಂಬ್ ಸ್ಫೋಟ್ ಮಾಡಿದ್ರಿ? ಇದನ್ನ ಇಂದ ಅಂದ್ರ ಅಥವಾ
ಅದನ್ನ ಒಂಚೂರು ಜೋರಾಗಿ ಹೇಳ ನಿನ್ನವನ. ಇದು ಯಾವ್ದು ಗಿಡ್ಡ ಬಂದು ನಿಂತತಲ್ಲ?
ಅದು ನಂದು ಬುಲ್ಲಿ ಬುಲ್ಲಿ ಕೆಪಸಿ ಕೆಪಸಿ ಬುಲ್ಲಿ.
ಹಾ ಆ? ಖುಷಿ ಫುಲ್ಲ ಸರಿ ನೋಡೋಣ.
ಯಾಕಂದ್ರ ನಾವು ಗ್ಯಾರೇಜ್ ಮೇಸ್ತ್ರಿ, ಅದಕ್ಕ ನಮ್ ಜೊತೆಗೆ ಒಂದ್ ಪೆಪಸಿ ಬುಲ್ಲಿ ಬೇಕು.
ಹಾ ಹೌದನ?
ಮೇಡಮ್ ಮಾರ.
ಏ ನಿನ್ನವನ ಗಿಡ್ಡ ಬಾದಾಮಿ ಗುಡ್ಡ, ಯಾಕ ಬಿಡಿಸ್ಲಾನ ನಿನ್ನ ಮೈಯಾನ ಜಟ್ಟ?
ಬಪ್ಪರೆ ಹುಡುಗಿ,
ನೀನೇನು ಅಷ್ಟು ಹತ್ರ ಇದೇನುವ ತಂಗಿ?
ತೂತು ಬಿತ್ತು ಮೊಸರು ಗಡಿಗಿ, ಎಷ್ಟು ಚಂದ ಐತ ಈ ನಿನ್ನ ಕೂದಲು. ಈ ಗಿಡ್ಡ ಕೊಡ್ತಾನ ನಿನ್ನ ಕೈಯಾಗ ಒಂದು ಬಡಗಿ, ಅದನ್ನ ಹಿಡ್ಕೊಂಡು ಮನೆ ಕಡಿ ಮನೆ ಕಡೆಗೆ ನೋಡ್ ಮಡಗಿ.
ಹಾ ಹಾ ಹಾ. ಏ ಕುಳ್ಳ, ಎತ್ ಬೇಕತ್ತ ಮಾತಾಡಿದಿ ಅಂದ್ರ ನಮ್ಮ ಅಪ್ಪ ಆಗ್ತಾನ ಸಿಳ್ಳ, ನೀ ಯಾರ ಕಳ್ಳ?
ಹಾ, ನೀ ಮೊದಲು ಅಂದೆಲ್ಲ ಕುಳ್ಳ ಅಂತ, ಅದ ನನ್ನ ಹೆಸರು. ನಿನ್ನ ಹೆಸರಿನ ಕೆನೆ ಮೊಸರು, ನೀನು ನಮ್ಮ ಕೆರೆ ಹೊಲದಾರನ ಕರೆ ತಿರುಪತಿ ಮಾವನ ಮಗಳು ಕೆಂಚು ಅಲ್ವಾ?
ಹೌದಲ್ಲ ನೀನ? ನಾನ್ ಯಾರು ಅನ್ನೋದು ನಿನಗ್ ಗೊತ್ತಾದ್ರೆ ನೀ ಯಾರು ಇರ್ಬೇಕು ಅಂತೀನಿ ನಾನು.
ಹಾ, ನೀನು ಆ ಕಳ್ಳನು ನಿನ್ನ ಗಾಡಿ ಹೊಡ್ಯಾಕ ಹಚ್ಚಿದಾಗ್ಲೇ ನನಗೆ ಗೊತ್ತು.
ತಪ್ಪು ತಿಳ್ಕೊಂಡ್ ಬಿಡಬೇಡ ನೋಡು. ಹಾ.
ಆ ಕಳ್ಳ ಈ ಕುಳ್ಳ ಇಬ್ರು ಕಾಸ ಕಾಸ ಗೆಳೆಯರು. ಈ ಗಾಡಿ ನಿಂದು ನನ್ನ ಗ್ಯಾರೇಜಿಗೆ ಬಂದೇ ಬರ್ತೈತೆ ಅಂತ ನಿನಗಾಗಿ ತೆಗ್ದೇನಿ ಒಂದು ದೊಡ್ಡ ಗ್ಯಾರೇಜ್. ನೀ ಹ್ಞೂ ಅಂದ್ರ
ನಾ ಹ್ಞೂ ಅಂದ್ರ
ಅರೇಂಜ್ಮೆಂಟ್ ಮುಂದ ನಮ್ಮ ನಿಮ್ಮ ಮ್ಯಾರೇಜ್.
ಅಂದ್ರ ಆ ಕಳ್ಳನ ದೋಸ್ತು ಕುಳ್ಳನ ನೀನು? ಹಂಗಂದ್ರೆ ಇವತ್ತು ನೀನು ಗ್ಯಾರೇಜ್ ತೆಗ್ದಿ ಏನ? ಹಾಗಾದ್ರೆ ನಾನು ನಿಮ್ಮ ಗ್ಯಾರೇಜ್ ಒಳಗ ನನ್ನ ಗಾಡಿನ ಬಿಡಬಹುದೇ?
ಕೆಂಚು ಕೆಂಚು ಬಿಡಬಾ ಅಂತ ಕೇಳ್ತೀಯಲ್ಲ ಕೆಂಚು, ಎರಡು ಗಾಲಿಂದ ಹಿಡಿದು ಹನ್ನೆರಡು ಗಾಲಿವರೆಗೆ ಸರ್ವಿಸ್ ಐತಿ ನಮ್ಮ ಹತ್ರ. ಯಾವ ಗಾಡಿ ಕವರ್ ತೆಗೆದು ಯಾವ ಗಾಡಿ ನಟ್ಟು ಬೊಟ್ಟು ಬಿಗಿ ಮಾಡಬೇಕು ಎಲ್ಲ ನನಗೆ ಗೊತ್ತೈತಿ. ಈ ನನ್ನ ಹತ್ತು ವರ್ಷ ಸರ್ವಿಸಿಗೆ ಈ ನಿನ್ನ ಗಾಡಿ ನನ್ನ ಗ್ಯಾರೇಜ್ ಜೋಡಿ ಇವೆರಡು ಒಂದಾಗ್ಬಿಟ್ರ
ನೀನೊಂದು
ಒಂದಾಗ್ಬಿಟ್ರ
ಒಂದಾಗ್ಬಿಟ್ರ ಕೂಡಲ ಸಂಗಮದಾಗ ಕೃಷ್ಣ ಮತ್ತು ತುಂಗಭದ್ರ ನದಿ ಒಂದಾದಂಗಾಗತ್ತ. ಇದಕ್ಕ ನೀನ ರೆಡಿನಾ?
ನಾನೆಲ್ಲ ರೆಡಿ ಅದೀನಿ, ಆದ್ರ ನಮ್ಮ ಅಪ್ಪ ಒಪ್ಪಬೇಕಲ್ಲ.
ನಮ್ಮ ಅಪ್ಪ ಒಪ್ಕಲ್ಲ, ನಮ್ಮ ಅಪ್ಪ ಒಪ್ಕಲ್ಲ ಅಂತ ನೀನು ಬಾಯಿ ಒಳಗಿರೋ ಕಪ್ಪಿ ತರ ಆಡ್ರ ಆಡ್ರ ಅನ್ಕೊಂತ ನೀ ಕುತ್ಕಂದ್ರ ಹೊರಗಿನ ಸಮುದ್ರ ನೋಡೋದ್ ಯಾವಾಗ? ಅಲ್ಲ, ಗಾಡಿ.
ತಿರ್ವಾಕಂತ್ರು ಆ ಕುಳ್ಳದ ಕಳ್ಳದ ಮುರಿದ ಗಾಡಿ ರಿಪೇರಿ ಮಾಡಕ್ ಈ ಕುಳ್ಳದ. ನೀನ್ ಯಾಕೆ ನಮ್ಮಿಬ್ರು ಹೆಡಕಿನ ಮ್ಯಾಗ ಹತ್ತಿ ನೋಡ್ಬಾರ್ದು ದೊಡ್ಡ ಜಾಗತ್ತ?
ರೊಟ್ಟಿ ಬಿಟ್ಟಿ ಗಾಳಿಪಿಳಿ ಮಾಡಿ,
ಅಯ್ಯಯ್ಯಯ್ಯಯ್ಯಯ್ಯ, ಕುಳ್ಳ ಏನದ ಅಂದಿದ್ದ?
ರೊಟ್ಟಿ ಬಿಟ್ಟಿ ಗಾಳಿಪಿಳಿ ಮಾಡಿ.
ಶಕ್ತಿ ನನ್ನ ಗಾಂಡೀವ.
ಐತನ ಗಾಂಡೀವ ಐತೆ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಹೋಯ್ತವೆ.
ನೋಡ, ಏನ ಅನ್ನಕತ್ತಾನ, ಶಕ್ತಿ ಇಲ್ಲ ಅಂತ ನಿನಗ.
ಐತಿ.
ಮತ್ತ್ಯಾಕ ತಡ ಮಾಡ್ತಿ? ಸಟ್ನ ದಾಟೋಣ ಈ ವಿಲೇಜ, ಹಾಡುತ್ತ ಕುಣಿಯುತ್ತ ದಾಟು ನಡಿ ಈ ವಿಲೇಜ.
ಬಾರೇ ನನ್ನ ಉದಯ ಮಿಸ್, ನಿನಗಾಗಿ ತೆಗ್ದೀನಿ ಫ್ರೀ ಸರ್ವಿಸ್.
ಹಾ. ಓಯ್ ಕುಳ್ಳ, ಬಾ ಈ ಕಡೆ. ನಿಂದು ನಡ್ಬರ್ಕ ಎಲ್ಲಿ ಇಡ್ಲಿ ಅಂತ ನಿಂದು ಒಂದು ಸೇರ್ಸ್ತೀನಿ ಬಾ. ಮತ್ತ್ಯಾಕ ತಡ? ಹಾ, ಶುರು ಹಚ್ಕೊ ಮಾಸ್ತರ, ಮತ್ತೆ ಇನ್ಯಾಕ ತಡ ಮಾಡ್ತಿ?
ಏನ ಕಿಚ್ಚಕು ನಿಂತಾಳಗ ಪಟಕ ಕೈ ಬಾವ ಅಂತ ಬರ್ಸ ತಾಳಮ ಎಗಿಗಿ ಮೈ ಬ್ರೇಕ್ ಇಲ್ಲದ ಗಾಡಿ ಹೊಂಟಾದ ರೈ ರೈ ಕೈ ಕೈ ಹೊಂಟಾದ ರೈ ರೈ.
ಯಬಸ್ ಯಬಸ್.
ಹೊಡಿಸಾದ ವಜ್ಜಿ.
<laughs>
ಚಿನ್ನದ ಗಾಡಿ ಹೊಟ್ಟಾಗ ರಾಯಿ ರಾಯಿ ಹೊಟ್ಟಾಗ ರಾಯಿ ರಾಯಿ.
ಎಟ್ಟ ಚಂದ ವ್ಯವಸ್ಥೆ ರೀ.
ಬಾ ಬಾ ಬಾ, ಒನ್ಸ್ ಮೋರ್ ಒನ್ಸ್ ಮೋರ್. ನವ ಜೋಡಿ ರಾಧಾಕೃಷ್ಣರಿಗೆ ಜಯವಾಗಲಿ. ತ ಇವನವನ ಕಳ್ರ ಸಂತ್ಯಾಗ ಸುಳ್ರು ಹಿಡಿಯಕ್ ಬಂದಂಗ ಆತಲ್ರಿ. ಲೇ ಹಲ್ಕ ನನ್ನ ಮಗನ, ಇಲ್ಲಿ ಯಾಕೆ ಬತ್ತಲೇ ಕುಳ್ಳ ನಿನ್ನ ಗಿಡ್ಡ ಪಾದ.
ಲೇ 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 ಕಳ್ಳ, ಬಲೆ ಚಕ್ರವರ್ತಿ ಯಜ್ಞ ಮಾಡಿ ದಾನ ಕೊಡುವಾಗ ಪರಮಾತ್ಮ ಗಿಡ್ಡ ಬ್ರಹ್ಮಣಾಗಿ ಭೂಲೋಕಕ್ಕೆ ಬಂದ.
ಆ ಯಪ್ಪ, ಇನ್
ಮೂರು ಪಾದ ಭೂಮಿ ಕೇಳಿದ. ಇದ್ಯಾವ ದೊಡ್ಡ ದಾನ ಕೊಡ್ತೀಯ ಅಂದ.
ನೋಡು ಯಾವ್ದಾರ ಕೊಡ್ತೀಯನ.
ಲೇ ಕುಳ್ಳ, ಒಂದು ಪಾದ ಇಟ್ಟಲೆ ಅವನ ಲೋಕವೆಲ್ಲ ತುಂಬಿತು.
ಹಾ, ಲೋಕ್ ತುಂಬ್ತು ತುಂಬ್ತು ಅಂತೀಯಲ್ಲ, ಏನೇನ್ ತುಂಬ್ತು ಹೇಳ ನೋಡೋಣ.
ಇನ್ನೊಂದು ಪಾದ ಇಟ್ಟಲೆ ಅವನ ತೃಪ್ತಿ ಎಲ್ಲ ತುಂಬಿತು. ಹಂಗ ಇನ್ನೊಂದು ಪಾದ ಎಲ್ಲಿಡಿಲಿ ಅಂತ ಆ ಗಿಡ್ಡ ಕೇಳಿದ.
ತಮ್ಮ, ಇನ್ನೊಂದ್ ಪದ ಈ ಜನರ ಮ್ಯಾಲ ಇಡ್ಬೇಡ, ಬಾಯ್ಲಿ ನನ್ನ ಮ್ಯಾಗ ಇಡ್ಬಾರ್ಲಿ.
ಅವನ್ ತಲೆ ಮೇಲೆ ಇಟ್ಟ, ಅವನ ಹಾಂಕಾರಿ ಬಲಿ ಪಾತಾಳಕ್ ಹೋತ.
ಹಾ
ಹಂಗ ನಂದು ಗಿಡ್ಡ ಪಾದ ಇಲ್ಲಿ ಬಂದತಿ,
ಹಾ ಹಾ, ಇಲ್ಲಿ ಬಂತಾನ ತಮ್ಮ. ತಮ್ಮ
ಇಲ್ಲಿ ಇಲ್ಲಿ ಬಂದತಿ. ನಾ ಬಂದದ್ದು ಏನಾದ್ರೂ ತಪ್ಪಾತನ?
ತಮ್ಮ, ತಪ್ಪೇನಾಗಿಲ್ಲಪ್ಪ, ನೀನ್ ಬಂದದ್ರಿಂದ ನನ್ನ ಮಾರೇ ಸಪ್ನಾತಪ್ಪ ಎಣ್ಣೆ ಪ್ರವೇಶಕ. ಲೇ ಶನಿ ಗಂಟು ಬಿದ್ದಂಗ ಚಾಪರ್ಸಾದಿದ್ರ ಮುಂಜಾನೆ ಚಾಪರ್ಸಾದ ಧೂಳ ಬಾಳ ಮೈಯ ತಕೊಂಡಲ್ಲ ತಡಿ.
ಅಲ್ಲರೇ, ಹೋದ ವರ್ಷ ಆ ಕುಳ್ಳ ಗಂಟು ಬಿದ್ದಿದ್ದ ಮಗ ಈ ವರ್ಷ ಈ ಕುಳ್ಳ ಗಂಟು ಬಿದ್ದಾನ್ರಿ. ಹೆಂಗ್ ಮಾಡದ್ರಿ ಈ ನನ್ನ ಮಕ್ಳ? ನಾವ್ ಯಾಕರ ಒಂದ್ ಕಾಳ ಹಾಕತ್ಯನ ಶನಿ ಗಂಟು ಬಿದ್ದಂಗ್ ಬೀಳ್ತಾರ ಲೇ. ನಿಮ್ಮನ್ನ ಏನ್ ಮಾಡ್ಲಿ ಅಂತ ಲೇ ಮಕ್ಳ.
ಏ ಕಳ್ಳ, ಅವನು ಏನೋ ಅನ್ಬೇಡ.
ಆ,
ಅವ ಗಾಡಿ ಚಂದ ರಿಪೇರಿ ಮಾಡ್ತಾನಂತ. ಅವನ್
ಮಾಡ್ತಾನ ರಿಪಿರಿ ರಿಪಿರಿ.
ಅವನ್ನ ನಮ್ಮ ಮನೆಗ್ ಕರ್ಕೊಂಡು ಹೋಗೋದ್ ನಡಿಯ.
ಕೆ- ಕೆಂಚ, ಇವನ್ ಮಾಡ್ಯಾನ ಏನ ಸಂಚು, ಇವನಿಗ ಸೈಲ್ ಕೊಡ್ಬೇಡ ಒಂದ್ ಇಂಚ. ಸೈಲ್ ಕೊಟ್ರ ಈ ಮಗ ಕರೆಂಟ್ ಕಳ್ದಾಗ ನಿನ್ನ ಮ್ಯಾಲ ಬೆನ್ನ ಹತ್ತಾನ ಹುಡುಗಿ.
ಹಲೋ, ತಿರುಪತಿ ಬಂಡಿ ಒಡ್ಡರ್ ಮಹೇಶ್ ಪುಟ್ಟಪ್ಪನವರು ಪಾತ್ರಧಾರಿಗಳ ಒಂದು ಲಿಸ್ಟ್ ಅನ್ನು ಮಾಡ್ತಾ ಇದ್ದಾರೆ, ಆಯರ್ ಲಿಸ್ಟ್ ಅನ್ನು
ಕೆಂಚು, ವಿಚಾರ ಮಾಡಿ ನನ್ನ ಕೆಂಚು.
ಯಾಕ ಯಾಕ ಬಾಯ್ ಬಾಯ್ ಬಿಡ್ತಿರಲೇ
ಮಾಡ್ತಾ ಇದ್ದಾರೆ. ಅವ್ರ ಹತ್ರ ತಾವು
ಬಂದ್ ನೋಡಪ್ಪ ಮನಿ ಮೂಲಕ.
ಕಿಸ್ಬಾಯಿ ನನ್ನ ಮಕ್ಕಳ? ಇವಳು ನನ್ನ ಮಗಳು ಕೆಂಚು ಅಂತ.
ಬಸವೇಶ್ವರ ಮೆಡಿಕಲ್ ಸ್ಟೋರ್ ಮತ್ತು ಸಂಜು ಉದ್ಯೋಗದಲ್ಲಿ ಮಾಡ್ತಾರೆ. ತಾವುಗಳು ಅಲ್ಲಿ ಹೋಗಿ ಆಯರ್ ಲಿಸ್ಟ್ ಮಾಡಿಸ್ಬೇಕು.
ಏನ್ ನಿಮ್ಮ ಮಾತಿನ ಮಿಂಚ ಮಗಳ, ಮಾಡ್ಯಾರ ಈ ಮಕ್ಕಳು ಸಂಚ.
ಹಾ. ಏ ಯಪ್ಪ, ಅವ್ರಿಗೆ ಬೈಯಕ್ ಹೋಗ್ಬೇಡ.
ಹ್ಮ್
ಅವ್ರಿಬ್ರು ನಮ್ಮ ಅನುಕೂಲಕ್ಕೆ ಆಕಾರು.
ಹ್ಮ್
ಇಬ್ರು ನಮ್ಮ ಮನೆಗ್ ಕರ್ಕೊಂಡು ಹೋಗಿ ಒಂದೊಂದು ರೂಮ್ ಕೊಡಿಸಿ,
ಹಾ,
ಕೊಡಿಸಿ,
ಗಾದಿ ಹಾಸಿ ಒಂದ್ ಲೀಟರ್ ಹಾಲು ತಂಬ.
ಒಂದೊಂದು ಕಾಟ್ ಒಂದೊಂದು ಕಾಟ ಕೊಡಿಸಿ ಮನ್ಯಾಗ ಇಟ್ಕೊಳ್ಳೋಣ ಗಾಡಿ ಒಲ್ಯಾಕ.
ಕಾಟ ಕೊಡಿಸಿ. ಕೆಟ್ಟವೋ ನೀ ಪೂರಾ ಕೆಟ್ಟಿ. ಮನಿನೂ ಕೊಡು, ಕಾಟನೂ ಕೊಡು, ಗಾಡಿನೂ ಕೊಡು. ನಾ ಮನೆ ಬಿಟ್ಟು ಹೋಗನೆ, ನೀ ಮಕ್ಕಳು ಮಾಡ ಅವ್ರ ಜೊತೆಗೆ. ಅಲ್ಲ ನಿಮ್ಮ ಅವನು ಮಾರನೇ ನಿನ್ನ ಮಾರಿ.
ಸಾವ್ಕಾರ, ಯಾಕ ಕೊಡೋದು ಕೊಡ್ತೀರಿ? ಮ್ಯಾಗಿನ ಮನಿನ ಬ್ಯಾಡ್ರಿ, ಅವನಿಗೆ ಕೊಡ್ರಿ. ಕೆಳಗಿನ ಮನಿ ನನಗ್ ಕೊಡ್ರಿ.
ಲೇ
ಅಂದ್ರ ಇನ್ನೂ ನಿಮ್ ಮಗಳ ಕೆಟ್ಟಿಲ್ರಿ, ಇನ್ನೂ ನಿಮ್ ಮಗಳ ಕೆಟ್ಟಿಲ್ಲ.
ಲೇ ಹಲ್ಕ ನನ್ ಮಗನ.
ಇದನ್ನ ಹೇಳಕ ನೀ ಎಲ್ಲಿಂದ ಬಂದೆಪ್ಪ ಸುಂಬಳು ಕೊಟ್ಟಿ ನನ್ನ ಕಡುವಿನ ತಟ್ಟಿ?
ಸಾವ್ಕಾರ, ಹಿಂದಕ್ಕ ನನ್ ಕೈಯಾಗ ಸಿಕ್ಕ ಕಿತ್ತತ್ರಿ ಈ ಮಗನ್ ತಲೆಯಾಗಿನ ಪಟ್ಟೆ. ನಮ್ ಶನಿ ಗಂಟು ಬಿದ್ದಂಗ ಬಿದ್ದಾನ್ರಿ ಇವ.
ಅಂದ್ರ ನಿನ್ನ ಕೈಯಾಗ ಈ ಮಗ ದ್ಯಾಮವನ್ ಗುಡಿಯಿಂದ ಉರ್ಸಲೋಗ, ಉರ್ಸಲವನಿಂದ ದ್ಯಾಮೋಗ, ಚೆಂಡ ಕೆಳಕ ಅವನ ಎರಡು ಮ್ಯಾಕ, ಚೆಂಡ ಕೆಳಕ ಅವನ ಎರಡು ಮ್ಯಾಕ ಮಾಡ್ಕೆಳ ಅಂತ ನಿರ್ಧಾರ ನಾನು ಮಾತಾಡ್ಲೇ ತಮ್ಮ.
ಹ್ಞೂ.
ಯಪ್ಪ, ಅವ್ರ ಏನ ಅನ್ನಬೇಡ. ಅವ್ರಿಬ್ರು ಬಾಳ ಒಳ್ಳೆಯವ್ರ ಅದಾರ. ಅವ್ರಿಬ್ರು ಅನುಕೂಲಕ್ಕೆ ಆಗ್ತಾರ ನಮಗ. ಹಾ, ಹೇಳ.
ಇವ್ರ ಮಾತು ನೀ ಕೇಳ್ಕಂತ ಇಲ್ಲೇ ನಿಂತಿ ಅಂದ್ರ ನೀನು ಪೂರಾ ಕೆಟ್ಟಿ. ಈ ಕಳ್ಳನ ಮಕ್ಕಳು ಇಬ್ರು ಸೇರಿ ನಮಗ್ ಹೋರಿಸ್ತಾರ ಸಗಣಿ ಬುಟ್ಟಿ. ನೀನ್ ಯಾಕಂದ್ರ ನಾನು ಹೋದ ಮೇಲೆ ನೀ ನಿಂತ್ರೆ ಪೂರಾ ಕೆಟ್ಟಿ, ಜೀವನ ಬರಬಾದ, ಏನು ಮಾಡಂಗಿಲ್ಲ.
ಅದಕ್ಕ ನಾ ಸ್ವಲ್ಪ ಮರ್ಯಾದೆ ಕಾಯ್ತಾರೆ ಈ ನನ್ನ ಮಕ್ಕಳು ಕಳ್ಳ ಕುಳ್ಳ ನಿಂದು ಜಗ್ಗಿ ಜಗ್ಗಿ ಉತ್ತರ ಗಾಡಿಯ ನಿಮ್ಮ ಅವನು ಹೇಳ ಮಟ್ಟ ಏನಂದ ಉಚ್ಚೋದು ಅಂದ್ರ ಬಂಗಾರ ಬಂಗಾರದ ಗಟ್ಟಿ ಚೀಲಲೆ ತಮ್ಮ.
ಏನ್ ಹುಚ್ಚದ? ನಾವೇನ್ ಹುಚ್ಚೇವಿ? ಹಂಗಳ್ರಿ, ಹುಚ್ಚದ ಹುಚ್ಚದ ನಾವ್ ಬೆಲೆ ತೆಗ್ದು.
ಅದಕ್ಕ ನಮ್ಮ ಗಾಡಿದ ಗಾಲಿ ಕಳಿಸಿ ನನ್ನ ಇಂಜಿನಿಗೆ ಹಚ್ಚೇನಿ. ನಮ್ಮೂರ್ ತೇರ್ ಆತಲ್ಲ, ತೇರ್ನ ಎರಡು ಗಾಲಿ ತಂದು ಹಚ್ಚೇನಿ ಕಲ್ಯ. ಅದಕ್ಕ ಕಳ್ಳ ಹಂಗ ಯಾಕೆ ನಿಂತಿಲ್ಲ? ಹವಾ ತೆಗೆದ ಗಾಲಿ ಹಂಗ ಹೋಗ ನಡಿ ಈ ಕುಳ್ಳನ್ ಜೊತೆಗೆ ಹೇಳಪ್ಪ.
ಸಾವ್ಕಾರ ನಡಿ ಮತ್ ಹೋಗೋಣ, ಎಲ್ಲಾರ ಮಗಳು ಕರ್ಕ ಟ್ರಿಪ್ ಮಾಡ್ಬಿಡ.
ಅಲ್ಲ, ಹೋಗೋಣ ಹೋಗೋಣ ಅಂತೀಯಲ್ಲ, ಗಾಡಿ ರಿಪೇರಿ ಮಾಡೋ ಮೇಸ್ತ್ರಿ ಇಲ್ಲೇ ಅದ ನಂದು.
ಮಾಡ್ತಾನ ಮೇಸ್ತ್ರಿ ನಿನಗ ಮಾಡ್ಸಿ.
ನೀನ
ಇವನ ಏನಿವ ಹಳದೂರು ಮುಂದಿನ ಹೊಳನಾಯಿ
ಸಾವುಕಾರ, ಹಳದ್ರ ಮಂದಿನ ಇಲ್ರಿ, ಬಿಜಾಪುರದ ಮುದೋಳ ಮುದೋಳ ಜಾತಿನ ರೀ ನಾನ.
ಮಗಳ. ಇವನು ನಮ್ಮಂಗ ಅವಾಗ ಇವಾಗ ಅವಾಗ ಇವಾಗ ಕಮಾಯಿ ಮಾಡಿ ಒಂದೊಂದು ಪಾಯಿಂಟ್ ಕೊಡ್ತಾನ. ನಾನು ಇವನಿಗೆ ಏನ್ ಇಡ್ಬೇಕು ಅನ್ನೋದು ಒಗಣಿಗೆ ಊಟಾನ. ಸ್ವಲ್ಪ ಮರಿ ನಿಂತು ವಿಚಾರ ಮಾಡ್ತೀನಿ.
ಸಾವ್ಕಾರ, ನಮಗೂ ಬಿದ್ದ ಈ ಮಗ ಗಂಟ ಇವನ್ನೇನ್ರ ಮಾಡಿ ಅತ್ಲ ಕಳಿಸ್ಬಿಡಪ್ಪ, ನಾವಿನ್ನ ಆಗಾರ ಅದಾವಿ.
ಇರ್ಲಿ ಬಿಡು ಯಪ್ಪ, ಅನ್ಕೋಬೇಕ್ ಯಾಕ ನಾವು ಹಿಂದಿನ ಜನ್ಮದ ಇಬ್ಬರದು ನಂಟು ಅಂತ.
ಮಗಳ ಏಣಿಸ್ವಾಡ ನೀ ಅಂಕಿ ಎಂಟು ಮುದುಕಾರ ನನಗೆ ಹೆಂಗೆಂಗೋ ಹೆಂಗೆಂಗೋ ಆಗ ಇನ್ನು ಹರಿಯ ಹುಕ್ಕ ಹರಿಯ ಮಕ್ಕಳು ಹೆಂಗಾಗಬಾರ್ದು.
ಸಾವುಕಾರ, ನಾನ್ ಹೊಡಿತೀನ್ರಿ ನಿಮ್ಮ ಮಗಳಿಗೆ ಸೇಂಟ್.
ಮತ್ತೆ ಇದ ಉರುಪನ್ಯಾಗ ತಡ ಯಾಕ ಮಾಡ್ತೀರಿ? ಓಡಿರೊಂದು ಶಾವ್ಗ್ಯಾಗ ಮಜ್ಜಿಗಿನ.
ಎಬಸ್ ಎಬಸ್ ಹುಡುಗಿ.
ಒಂದ್ ಸೈಡಿಗೆ ಕಳ್ಸಿದ್ ಪಾಡಕತ್ತ ಪುಣ್ಯ.
ಯಾಕ ಅವ ಇದ್ರೇನಾಕ ಅವನು ಒಂಚೂರು ಕುಣಿತಂತ.
ಅವ
ಆ ವಯಸ್ಸಿನಾಗೆ ಮೆರ್ದಾಡಿ ಬಂದಾನ.
ಏ ಎಪ್ಪತ್ತಾದ್ರು ಏನ ಇಪ್ಪತ್ತರಂಗ ಈಟ ವಾಟ ಕುಣಿತೀನಿ ನೋಡಲ್ಲ ತಮ್ಮ ನಾನು.
ಏ, ನಮ್ಮ ಅಪ್ಪನಂದ್ರೆ ಏನು ಅಂತ ತಿಳ್ಕೊಂಡಿ?
ಸರ
ಹೇಳ ಮಗಳ,
ಇನ್ನು ಸಣ್ಣ ಪಾಪು.
ಹಾಕ್ರಿ ಹಾಡ.
ಹೇಳ.
ಆ,
ಮರ ಮುಪ್ಪಾದ್ರ ಹುಳಿ ಮುಪ್ಪಾಗಿಲ್ಲ
ಹುಳ್ಳಿ ಮೋಪಲ್ಲ ಅದನ್ನ ಹೇಳಿಲ್ಲ ಮಗ.
ಕಂಡಾರ್ ಕಂಡಾರ್ ಹೋದ್ರ ಅದು ಮುಪ್ಪಕತ್ ಹುಷಾರಪ್ಪ ತಮ್ಮ, ಕಾಯಿಲೆ ಬಾಳ ಬರಕುಂತಾವ.
ತಮ್ಮ.
ನಿಂದೇನ ಹಂಗ ಇರ್ತೈತನ? ನಿಂದ ಎಲ್ಲ ಮುಗಿದ್ಮೇಲೆ ಎಲ್ಲ ದೊಡ್ಡ ಮಕ್ಕಳು ಮಕ್ಕಂತ
ಮಗಳು ಬಾರಿ ಕಿವಿ ಚಾತ್ರದವು ಈ ಮಗಳು.
ಒಬ್ಬರ ಮಗಳೇ ಇವತ್ತು ನನ್ಗಂಟು ಬಿದ್ದು ನೋಡು. ಹೊಡಿ ಒಂದು ಗಬ್ಬೂಸ್.
ಶುರು ಮಾಡ್ತಾರ, ಮತ್ತೆ ಇನ್ಯಾಕ್ ತಡ ಮಾಡ್ತೀರಿ?
ಹುಬ್ಬಳ್ಳಿಯ ಶಹರದಾಗ ಸಾಗತಾರೋ ಸುತ್ತಾಗ ಹಾಕತ್ತಾರ ಹಗ್ಗದಾಗ ಬಡ್ಕ ಬಡ್ಕ ಸಂತೋಷದ
ತಮ್ಮ ಹೇಳುವಂತೆ ಬೆಳಕರಿ ಮಠ ಐತಿ.
ಆಯ್ತಾಯ್ತು, ಇನ್ನು ಆಯ್ತು ಹೇಳು.
ಮಗಳ, ನನಗೊಂದು ಡೌಟ್.
ಹಾ. ಏನು?
ನಾವಾಗನ ಬೇಗ ಇಲ್ಲಿಂದ ಔಟ್.
ಯಪ್ಪ, ಸುಮ್ಮನೆ ನಿನ್ನ ಓಟ ಕಟ್ಟಿ ಹಿಡ್ಕ.
ಏ
ಸುಮ್ಮನೆ ಎಣಸ ನಾನು ಓಟು ಹೊಸ ಹೊಸವು.
ನೋಟ್ ಎಣ್ಸೋದು ಆಚೆ ಕಡೆಗೆ ಮಗಳ. ನೋಟ್ ಎಣ್ಸ್ಕೊಂತ ಎಣ್ಸ್ಕೊಂತ ನಾವು ನಿಂತ್ರ ಈ ನನ್ನ ಮಕ್ಕಳು ಎಣ್ಸೋದ ಬ್ಯಾರೆ.
ಏ
ಮತ್ತೀಗ ಏನ್ ಹೇಳೋದಂದಿ?
ಹರೇದಕ್ ಬಂದ ಮಗಳು ನಾನ್ ಯಾಕಾರ ಬಿಟ್ಟು ಹೋದ ಮೇಲೆ ಈ ನನ್ನ ಮಕ್ಳು ಏನ್ರ ಮಾಡಿದ್ರ
ಹಾ.
ಲೇ,
ನಾಳೆ ನನ್ನ ತಲೆ ಕಟ್ಟಿ ಊರಾಗ ಕಂಟಿ ಎತ್ಕೊಂಡು ಹೆಂಗ್ ನಡೀಲಿ?
ಈ ಕೂಟ್ ನನ್ನ ಮಗಂದ ಬಾಳ ಆಗೈತೆ. ತಡಿ ತಡಿ ತಡಿ. ಏ ಹುಡುಗಿ, ಏ ಹುಡುಗಿ, ಹಿಂಗ್ಯಾಕ ಮಾಡ್ಬೇಡ ತಿಮ್ಮಕ. ಏ ಹುಡುಗಿ, ಹಿಂಗ್ಯಾಕ ಮಾಡ್ಬೇಡ ತಿಮ್ಮಕ. ಪ್ರೀತಿ ಪಾಠ ಹೇಳಿ ಕೊಡ್ತೇನೆ, ನಾನು ನೀನು ಜೋಡಿ ಹಾಡೋಣ. ಏ ಕುಂಗರ ಬಿಲ್ಲೆ.
ಏ ಏ ಮಾವ, ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ? ಏ ಮಾವ, ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ? ಪ್ರೀತಿ ಪಾಠ ಹೇಳಿ ಕೊಡುಕ, ಎಟ್ಟಿಸ್ಕೊ ಮಾವ, ರಾತ್ರಿ ನಿಂತ ಬಿಲ್ಲ ಕಾಟಕ.
ಮಾವ ನಿನ್ನ ಮಗಳ ಕಂಡು ನನ್ನ ಮೈಯ ಜುಮ್ಮ ಜುಮ್ಮ ಜುಮ್ಮ. ಹಗಲು ರಾತ್ರಿ ಕನಸು ಕಂಡು ನಾನು ತೆರೆ ದಿಂಬ ಬಿಂಬ ಬಿಂಬ. ಏ ಮಾವ, ನಿನ್ನ ಮಗಳು ನೋಡಿದ್ರ ನನಗ ಇಲ್ಲಿ ನಿಂತ ಸೂರ್ಯಕಾಂತಿ ನೀರ್ ಹಸದ ಮುಗೀತ, ಹಳ್ಳಿ ಮಾಲ ಹೊಂಟೆ.
ಹಾ.
ಏ ಹುಡುಗಿ ಬರ್ತೀನಿ.
ಏಯ್ ತಡಿಯ, ಅವಂದು ಒಂದೇಟು ಗೀಚಿನಿ.
ಮಗಳ ತಡೆ ತಡೆ ತಡೆ, ಇವು ನನ್ ಈ ಮಕ್ಕಳು
ಹಾ.
ಹಾ.
ಹಣ್ಣುಕಾಯಿ ಇಟ್ಟಿಲ್ಲ, ಬಾಯಾಗ ಸಕ್ರಿ ಹಾಕಿಲ್ಲ, ಅಲೆ ಮಾವ ಮಾವ ಅಂತಾರ.
ಲೇ ಲೇ ತಮ್ಮ,
ಏ ಕಳ್ಳನ ಮಕ್ಕಳ, ನಾನು ಎರಡ ಎರಡು ಕ್ವಶನ್ ಅದಾವು, ಉತ್ತರ ಕೊಡ್ರಿ, ಆಮೇಲೆ ನಿಮಗೆ ಕೊಡ್ಬೇಕು ಬಿಡ್ಬೇಕು ನೋಡ್ತಾನೆ.
ಹೇಳ. ಹ್ಞೂ.
ಹಾ, ಹೇಳು, ಕೇಳು ಕೇಳು.
ಪ್ರಶ್ನೆ ಒಂದು, ಒಂದು ಹಿಡ್ಕಂದ್ರ ಎರಡು ಜೊತೆ ಆಡ್ತಾವ, ಒಂದು ಹಿಡ್ಕಂದ್ರ ಎರಡು ಜೊತೆ ಆಡ್ತಾವ.
ಹೇಳಪ್ಪ ಮಾವ. ನೋಡು ಮಾವ. ಹಾ.
ಏನಪ್ಪ ಅದು?
ತಡಿ.
ಉತ್ತರ ಹೇಳ್ರಿ.
ಏಯ್, ಮುಂದಕ್ ಬಾರವಲ್ಲಿ. ಮುಂದೇನೋ ನಿಮ್ಮಪ್ಪ ಜೋತಾಡ್ತಾವ ಜೋತಾಡ್ತಾವ ಅಂತಾನ. ನಾವು ಯಾವಾಗ ಜೋತಾಡಂಗಿಲ್ಲ.
ಏ ಕಳ್ಳನ ಮಕ್ಕಳ,
ಮಾವ, ಸೋತ್ವಿ. ಒಂದ್ ಹಿಡ್ಕಂದ್ರ ಎರಡು ಜೋತಡವ್ ಯಾವ ನೀನ ಹೇಳಪ್ಪ ಏಟ.
ಅಲ್ಲಲೇ ಮಗನ, ಪ್ಯಾಟ್ಯಾಗ ಹೋಗಿರಿ, ನಮ್ಮೂರ ಬಾನಾರ್ಕೊಂದ್ ಶಾಂತಿ ಬಳ್ಳುಳ್ಳಿ ತಗೋರಿ, ಏನು ಒಂದ್ ಕೈ ಹಿಡ್ಕಂತಾರ, ಎರಡ್ ಕೈ ಹಿಡ್ಕಂತಾರ, ಒಂದ್
ಯಾ-
ಐಡಿಯಾ.
ಹಿಡ್ಕಂತಾರ, ಎರಡು ಜೊತೆ ಆಡ್ತಾರ.
ಏ ಮಾವ, ಗೊತ್ತಾತ್ ಗೊತ್ತ ಗೊತ್ತ. ಕಾಕ್ಲಿ ಕಾಕ್ಲಿ.
ಎರಡನೇ ಪ್ರಶ್ನೆ, ಹೊಟ್ಟೆ ಮೇಲೆ ಹೊಟ್ಟಿ, ತೂತಿಗೊಂದು ಗೂಟ.
ಏ ಏ ಮಾವ, ಈ ಒಗಟ.
ನನಗೆ ಗೊತ್ತು, ನನಗೆ ಗೊತ್ತು,
ಏಯ್ ಮಂಗ್ಯ ನನ್ನ ಮಗನ, ಸುಮ್ಮನೆ ಅವನು ಚೆನ್ನ
ನನಗೆ ಗೊತ್ತು, ನನಗೆ ಗೊತ್ತು.
ಈ ಏ ತಡಲೇ
ಇರಂಗಿಲ್ಲ ನೋಡಿ ಈ ನನ್ನ ಮಗಂತ ಹಂಗ್ ಮಾಡಕ್ ಕುಂತಾನಲ್ಲ ಈಗ.
ಕಳ್ಳ ಕುಳ್ಳ, ಈ ಪ್ರಶ್ನೆಗೆ ಉತ್ತರ ಕೊಟ್ರೆ ಹೋರಿ ಹಬ್ಬದಾಗ ಹೆಂಗ ವಿಶೇಷ ಬಹುಮಾನ ಹಂಗ ನಿಮಗೈತಿ.
ಹಾ. ಹಾ. ತಮ್ಮ, ಹೋರಿ ಪಿರಿ ಕೊಡೋದ್ ಬೇಡ.
ಹ್ಮ್
ಎಲ್ಲಿ ಹುಡುಕಿದ್ರು ಇನ್ನು ಸಿಕ್ಕಲ್ಲ. ಇದ ಲಾಸ್ಟ್ ಚಾನ್ಸ್ ರಂಗ್ ಕಾಣ್ತತಿ. ನಿಮ್ ಮಗಳ ಇದ್ರ ಗೆದ್ರ ನನಗೆ ಕೊಡು. ನಮ್ದು ಅಡ್ಕಿ ತೋಟ, ಟ್ಯಾಕ್ಟ್ರಿ ಎಲ್ಲ ಐತಿ, ವಿಚಾರ ಮಾಡ.
ಹಾ, ನಾ ಹೇಳ್ತೇನೆ.
ತಮ್ಮ ಕಳ್ಳ, ಉತ್ತರ ಹೇಳ್ಬಾರ್ದು ಬಿಡಲೆ ಕೊಳ್ಳ, ನಿಂದೆಲ್ಲ ಮುಗಿದು ಹೇಳ್ತಿದ್ದೆ ಜನ ಬಾಳ ಅದಾರ. ಮಗ ನನ್ನ ನೋಟ್ ವಯಸ್ಸಿಗೆ ಬಂದ ಸುಮ್ಮನಿರ್ಲೆ ಕೊಳ್ಳ. ಉತ್ತರ ಏನಿಲ್ರಿ, ಹೊಟ್ಟಿ ಮೇಲೆ ಹೊಟ್ಟೆ ಅಂದ್ರ ಬಿಸೇಕಲ್ಲ, ತೂತಿಗೊಂದು ಗೂಟ ಅಂದ್ರ ಇರ್ತೈತಿ. ಅದಾನ ಬಾವು
ಹಾ ಸಾವ್ಕಾರ, ನಾನೊಂದು ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಹೇಳ್ತೀರ?
ಕೇಳಲ್ಲ ತಮ್ಮ.
ಅರ್ಧ ಹೊಕ್ಕಾಗ ನಗ್ತಾಳು, ಪೂರ ಹೊಕ್ಕಾಗ ನಗ್ತಾಳ.
ಹ್ಮ್ ಆಕೆ ಯಾಕೆ ಅರ್ಧ ಹೊಕ್ಕಾಗಳುತ್ತಾಳ, ಪೂರ್ತಿ ಹೊಕ್ಕ ನಗ್ತಾಳ? ಮೊದಲಾದ್ರೆ ಹೇಳ, ಆಮೇಲೆ ನಾನು ನಿನಗೆ ಉತ್ತರ ಆಮೇಲೆ ಕೇಳ.
ಆ ಉತ್ತರ ಹೇಳಿದ್ರೆ ಮ- ನಾ ಹೇಳೋದೇನು ಉತ್ತರ ಹೇಳೋದೇನು ಒಂದ.
ನನಗೆ ಪ್ರಶ್ನೆ ಏನೋ ಸರಿ ಐತಿ, ಅರ್ಧ ಹೊಕ್ಕಾಗ ಯಾಕೆ ಅಳ್ತಾಳ, ಪೂರ್ತಿ ಹೊಕ್ಕಾಗ ಯಾಕೆ ನಗ್ತಾಳ, ಅದನ್ನ ಹೇಳ ಮೊದಲು.
ದೇ ತೋರ್ಸ ನೋಡು.
ಕಾರಣ ಕೊಡು.
ಸಾಕರ.
ಯಾರದೇ ಮನುಷ್ಯ ಅದು.
ಬಂಗಾರದಲ್ಲಿ ಅದು ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್, ಎಪ್ಪತ್ತೈದು ಸಾವಿರ ರೂಪಾಯಿ ಒಂದು ತೊಲ.
ನೋಡು, ಬಳಿ ಕೊಡಕ್ ಹೋಗ್ತಾರ ಸಿಕ್ಕಂತ ಹೋಯ್ಕಂತಾಳ.
ಏನು ಹಚ್ಬೇಕಲ್ಲೇ, ಉಗುಳರ ಹಚ್ಬೇಕು, ನಿಂದ್ರ ಹಚ್ಬೇಕು, ಇಲ್ಲ ಹಳ್ಳ ನಿಂದ್ರ ಹಚ್ಬೇಕು. ಸರಳ ಕಳಿಸ್ಬೇಕು, ಸರಳ ತಕೋಬೇಕು, ಸರಳ ಕಳಿಸ್ಬೇಕು, ಸರಳ.
ನೋಡ ನೋಡ, ನಮ್ಮಪ್ಪ ಬಾಳ ಇಟ್ಟು ತೆಗೆದು ಇಟ್ಟು ತೆಗೆದು ಬಾಳ ನೋಡ್ಯಾನವ.
ಸಾಕರ
ಮಗಳ, ಏ ಮಗಳ, ಮಗಳ, ಯಾಕ ಅನ್ನೋದು ಹೇಳ್ತಂಗ್ ಕೇಳು.
ಅದಕ್ಕೆ ಅವನಿಗೆ ಗೊತ್ತೈತೆ. ಹಾ, ಬಳೆ ಬಳೆ ಹೇಳ.
ನಾವು ಎಸ್ ಎಲ್ ಸಿ ಮುಗಿಸಿ ಪಿ ಯು ಸಿ ಗನಂದಾರಿ ಕಳೆದು ಎಲ್ಲೇ ಹೋಗಿದ್ವಿ. ಹೋದಾರ ಐದು ವರ್ಷ ದೇಶ ಸಂಚಾರ ಮಾಡಿ ಕೋಶೇನತ್ರ ಓದೋದಾಗ್ಲಿಲ್ಲ. ದೇಶೇನಾರ ಸುತ್ತಿ ವರ್ಣ ಅಂತ ಸುತ್ತಿ ಸುತ್ತಿ ಸರ್ವರೊಳಗೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ.
ಸಾಕರ, ನಾನು ಒಂದು ಒಟ್ಟು ಹೇಳ್ತೇನೆ ಕೇಳಪ್ಪ.
ಹೇಳು.
ಬೆಳಗ್ಗೆ ಸೂರ್ಯ ಹುಟ್ಟತ್ಲೇನ ಇತ್ಲಾಗ ಮಕ ಆಕತಿ, ಸೂರ್ಯ ಈ ಕಡೆ ಮುಳುಗ ಈ ಕಡೆಗೆನ ಮಕ ಆಕತಿ.
ಹ್ಮ್. ಹ್ಮ್.
ಅದೇನ್ ಇಬ್ಳಾರ
ಬೆದಿಗ್ ಒಂದ್ ನಾಯಿ,
ಲೇ ಲೇ ಮಾಂಗನ ಮಗನ, ಅದೇನಂತ ಹೇಳಲ್ಲೇ.
ಬೆದಿಗ್ ಒಂದ್ ನಾಯಿ ಹಂಗಾತ. ಹೇಳು, ಹೇಳು.
ಸೂರ್ಯಕಾಂತಿ ಗಿಡ ಲೇ ತಮ್ಮ.
ತಮ್ಮ, ಇಂಥ ಸಿಲ್ಲಿ ಪಲ್ಲಿ ಕ್ವಶನ್ ಬಾಳ ಹಾಕವು.
ಏ ಸಾವ್ಕಾರ. ಹಾ.
ಮಗಳ ವಯಸ್ಸಿ ಬಂದಾಕಿ ನಿನ್ನ ಇಲ್ಲೇ ಬಿಟ್ರೆ ನನ್ನ ಮನಸ್ಸಿಗಂದ್ರ ಬಹಳ ದೋಕಾಕತಿ.
ಹ್ಮ್ ಹ್ಮ್
ಬಾರ ಮಗಳ, ಹೋಗ ಮನೆಗೆ.
ಹೋಗೋಣಯಪ್ಪ.
ಏ ಏ ಕುಳ್ಳ, ಲೇ ಕುಳ್ಳ, ನೀವು ನಡ್ರಪ್ಪ ಕುಳ್ಳ. ಇವ್ನು ನನಗೆ ಒಂದು ಡೌಟ್ ಬರಕಂತತ್ಲೆ. ಈ ಮಗಂದ ಮನ್ ಹತ್ತನೇ ತಾರೀಕಿಗೆ ಮಗನ್ ತೋಟ್ಲು ಬಂತು, ಮಗಳು ತೋಟ್ಲನು ಬಂದಿಲ್ಲ, ಮಗಳು ದೊಡ್ಡಕ್ಕಾಗಿದ್ದು ಗೊತ್ತಿಲ್ಲ. ಈ ನನ್ನ ಮಗ ಸಿರಿಗೇರಿ ಕಾಲೇಜ್ನಾಗ ಹೋದ ಹೊತ್ನ್ಯಾಗ ನಮ್ ಶ್ರೀಗಳ ಚಪ್ಪಲ್ ಹೊತ್ಕೊಂಡು ಬೆಂಗಳೂರಿಗೆ ಹೋದ. ಅಲ್ಲಿ ಯಾವ್ದೋ ಹೋಟ್ಲ್ ಬಿಸ್ನೆಸ್ ಆಂಟಿ ಕೈ ಹಾಕಿ ಅವಾಗ ಏನ ಮಾಡಿ ಕೂಟಿದಂಗ ಕಾಣ್ತಾಳ ಕೆಲ್ಸವ. ಇದು ಮುಂಜರ್ಕಿ ಜೋಳ ಕಲಬೆರಕೆ ಕಲಬೆರಕೆ ಐತೆ. ನಮಗೇನ ಒಂದ್ ಬಿಸಿ ರೊಟ್ಟಿನ ಸುಡ್ಗಂದ್ರ ಸುಟ್ ಕೊಡ್ರ ಸಾಕ, ನಡಿ ಹೋಗ.